ಎಚ್ಡಿಕೆ ಆರೋಗ್ಯ ವೃದ್ಧಿಗಾಗಿ ಜೆಡಿಎಸ್ ಕಾರ್ಯಕರ್ತರಿಂದ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಮಂಡ್ಯದ ನಾಗಮಂಗಲ ಪಟ್ಟಣದ ಟಿಬಿ ವೃತ್ತದ ಗಣಪತಿ ದೇಗುಲದಲ್ಲಿ ತಾಲೂಕು ಜೆಡಿಎಸ್ ಘಟಕದ ವತಿಯಿಂದ ಕಾರ್ಯಕರ್ತರು ಮತ್ತು ಎಚ್ಡಿಕೆ ಅಭಿಮಾನಿಗಳಿಂದ ಎಚ್ಡಿಕೆ ಶಸ್ತ್ರಚಿಕಿತ್ಸೆ ಯಶಸ್ವಿ ಮತ್ತು ಆರೋಗ್ಯ ವೃದ್ಧಿಗಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು.
ಕುಮಾರಣ್ಣನವರಿಗೆ ಆರೋಗ್ಯ ಗುಣಮುಖವಾಗಲಿ. ಜೆಡಿಎಸ್ ಪಕ್ಷಕ್ಕೆ, ಎನ್ ಡಿ ಎ ಮೈತ್ರಿಕೂಟಕ್ಕೆ, ನರೇಂದ್ರ ಮೋದಿಗೆ, ದೇವೇಗೌಡರಿಗೆ, ಸೂರಜ್ ಗೌಡ್ರಿಗೆ ಬಲೋ.
ಮ- ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆದಂಥ ಎಚ್ ಡಿ ಕುಮಾರಣ್ಣನವರದು ಇವತ್ತು ಶಸ್ತ್ರಚಿಕಿತ್ಸೆ ಇರೋದ್ರಿಂದ ಅವ್ರಿಗೆ ಬೇಗ ಗುಣಮುಖ ಆಗಲಿ ಎಂದು ನಾವು ನಾಗಮಂಗಲ ತಾಲೂಕಿನ ಜೆ ಡಿ ಎಸ್ ಕಾರ್ಯಕರ್ತರೆಲ್ಲರೂ ಟಿ ಬಿ ಗಣಪತಿ ದೇವಸ್ಥಾನದಲ್ಲಿ ಇವತ್ತೊಂದು ಪೂಜೆ ಮಾಡಿಸಿದ್ದೀವಿ. ಅವರು ಗುಣಮುಖ ಆಗಿ ಬಂದು ನಮ್ಮ ಮಂಡ್ಯ ಜಿಲ್ಲೆಯ ಸಂಸದರಾಗಿ ಬಹು ಅತಿ ಹೆಚ್ಚು ಬಹುಮತದಿಂದ ಆಯ್ಕೆ ಆಗಲಿ ಅಂತ ನಾವು ಈ ದೇವರಲ್ಲಿ ಪ್ರಾರ್ಥಿಸಿ ಇವತ್ತು ಪೂಜೆ ಸಲ್ಲಿಸಿದ್ದೀವಿ.
ಪೂಜೆ ಬಳಿಕ ಸಾರ್ವಜನಿಕರಿಗೆ ಪ್ರಸಾದ ವಿನಿಯೋಗ ಮಾಡಿದ್ರು. ಪೂಜೆಯಲ್ಲಿ ಜೆಡಿಎಸ್ ಕಾರ್ಯಕರ್ತರಾದ ಯದು, ಚಂದ್ರು, ವೆಂಕಟೇಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.